Hi friends, welcome back to the Roopa designs. Friends, ಇವತ್ತು ನಾನು blouse cutting ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಬ್ಬರು ಕಮೆಂಟ್ಸಲ್ಲಿ ಕೇಳಿದ್ರಿ, ಬ್ಲೌಸಿನ ಉದ್ದ ಹದಿನೈದು ಇಂಚು ನಲವತ್ನಾಲ್ಕು ಸೈಜಿಂದು ಯಾವ ರೀತಿ ಕಟಿಂಗ್ ಮಾಡೋದು ತೋರಿಸ್ಕೊಡಿ ಅಂತ. ನೋಡಿ, ಅದೇ ಅಳತೆದು ಬ್ಲೌಸು ನನ್ನ ಹತ್ರ ಇದೆ. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಬ್ಲೌಸು ಲೆಂತು, ಶೋಲ್ಡರು ಎಲ್ಲ ಅಳತೆ ತೊಗೊಂಡು ಅದಾದಮೇಲೆ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನನಗನ್ಸುತ್ತೆ ಇದು ನಲವತ್ನಾಲ್ಕು ಸೈಜಿಂದು ಇದೇ ಇರ್ಬೋದು ನಿಮ್ಮದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಎಷ್ಟು ಬರುತ್ತೆ ಅದರಲ್ಲಿ ಅರ್ಧ ತೊಗೋಬೇಕು. ಐದು ಮುಕ್ಕಾಲು ಬರ್ತಾ ಇದೆ. ನೀವು ಬೇಕಂದರೆ ಆರು ಇಂಚ್ ಇಟ್ಕೋಬೋದು, ಐದಾರ ಇಟ್ಕೋಬೋದು ಶೋಲ್ಡರ್ನ. ಈಗ blouse neck deep seven seven inch ಬರ್ತಾ ಇದೆ. ಏಳು ಕಾಲು ಏಳು ಇಂಚು ಇಟ್ಕೊಳ್ಳಿ. ಇಲ್ಲಿದ್ದ ಸುತ್ತಳತೆ, ಬ್ಲೌಸಿನ ಸುತ್ತಳತೆ ನಾಲ್ಕನೇ ಒಂದು ಭಾಗ ತಗೊಳ್ತಾ ಇದ್ದೀನಿ. ಮುಂಭಾಗದ್ದಾದರೂ ತೊಗೊಳ್ಳಿ, ಹಿಂಭಾಗದ್ದಾದರೂ ತೊಗೊಳ್ಳಿ. ನಾನಿಲ್ಲಿ ಫ್ರಂಟ್ ಪೋರ್ಷನಿಂದ ಉಕ್ಸಸ್ ಸೈಡಿಂದು ತೊಗೊಂಡಿದ್ದೀನಿ. ಹನ್ನೊಂದು ಇಂಚ್ ಬರ್ತಾ ಇದೆ. ಇದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ನೆಕ್ಸ್ಟ್ ಇಲ್ಲಿ ಬ್ಲೌಸಿನ ಉದ್ದ, ಬ್ಲೌಸು ಹಿಂಭಾಗದ್ದು ಪೋರ್ಷನ್ನ ಅಳತೆ ಮಾಡ್ಕೋಬೇಕು. ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಈ ಶೋಲ್ಡರಿಂದ ಅಳತೆ ತೊಗೋಬೇಕು. ಬ್ಲೌಸ್ ಎಷ್ಟು ಉದ್ದನಾದರೂ ಇರಲಿ, ಎಷ್ಟು ಬರುತ್ತೆ ಇದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಹದಿನೈದುವರೆ ಇದೆ, ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಆರ್ಮೋಲು ಆರ್ಮೋಲ್ ಅಳತೆನ ನೋಡಿ, ನಾನಿಲ್ಲಿ ಈ ಥರ ತೊಗೊಳ್ತಾ ಇದ್ದೀನಿ. ನಿಮಗೆ ಇಲ್ಲಿ ಗೊತ್ತಾಗಲಿಲ್ಲ ಅಂದರೆ ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಒಂದೊಂದು ಸರಿ ಕೆಲವ್ರದ್ದು ಬ್ಲೌಸಲ್ಲಿ ಮಾರ್ಕ್ ಹಾಗೇ ಇರುತ್ತೆ. ಅವ್ರೇನು ಮಾರ್ಕ್ ಹಾಕಿ ಕಟಿಂಗ್ ಮಾಡ್ಕೊಂಡಿರ್ತಾರಲ್ಲ ಅದು ಗೊತ್ತಾಗುತ್ತೆ ನಿಮಗೆ. ಅದೇ ನೀಟ್ಗೆ ಇಟ್ಕೊಂಡು ನೀವು ಕಟ್ ಮಾಡ್ಕೋಬೋದು. ಅದು ಕೆಲವೊಂದು ಬ್ಲೌಸಲ್ಲಿ ಇರುತ್ತೆ, ಕೆಲವೊಂದು ಬ್ಲೌಸಲ್ಲಿ ಇರಲ್ಲ. ನೋಡಿ, ಇಲ್ಲಿ ಸಿಕ್ಸ್ ಇಂಚ್ ತೋರಿಸ್ತಾ ಇದೆ ನನಗಿಲ್ಲಿ. ಇದಕ್ಕೆ ಸಿಕ್ಸ್ ಇಂಚು ಇಲ್ಲಾಂದರೆ ಆರು, ಆರು ಕಾಲು ಈ ಥರ ಇಟ್ಕೊಂಡು ನೀವು ಮಾರ್ಕ್ ಹಾಕಿ ಅವ್ರದ್ದು ಸುತ್ತಳತೆ ಆರ್ಮು ಆರ್ಮೋಲಿಂದು ಸುತ್ತಳತೆ ನೋಡಿಕೊಂಡು ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಈಗ ತೋಳಿನ ಉದ್ದ, ಸುತ್ತಳತೆ ಮತ್ತು ಕೆಳಭಾಗದ್ದು ಸುತ್ತಳತೆ ಎಲ್ಲ ತವ ಅಳತೆನ ಬರೆದಿಟ್ಕೋಬೇಕು ಒಂದು ಪೇಪರಲ್ಲಿ. ಈಗ ಲೈನಿಂಗ್ ಮೇಲೆ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ನಾನು ಒಂದು ಮೀಟ್ರ್ ಸೀದಾ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ ಆಗಿರೋದೇ. ಆಮೇಲೆ ಉದ್ದ ತೋಳಿದೆ. ನೀವು ಎಂಬತ್ತೈದು ಸೆಂಟಿಮೀಟರೆಲ್ಲ ಆಗೋದಿಲ್ಲ, ಅಟ್ಲೀಸ್ಟ್ ತೊಂಬತ್ತು ಸೆಂಟಿಮೀಟರ್ನಾರು ಇರಲೇಬೇಕು ಈ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ.
ನಮಗೆ ಎಲ್ಲಿ ತ್ಯಾಪೆ ಹಚ್ಚಬಾರ್ದು, ಪೀಸ್ ಹಚ್ಚಬಾರ್ದು, ಜಾಯಿಂಟ್ ಇಲ್ದಂಗೆ ನಾವು ಕ್ಲೀನಾಗಿ ಹೊಲಿಬೇಕು ಅಂದರೆ ಒಂದು ಮೀಟ್ರ್ ಸೀದಾ ತೊಗೊಳ್ಳಿ, ನೀಟಾಗಿ ಚೆನ್ನಾಗಿ ಹೊಲಿತೀರ. ಬಿಗ್ನರ್ಸ್ ಆದರೆ ತುಂಬ ತಲೆನೋವು ಬರುತ್ತೆ, ಅಲ್ಲಿ ಪೀಸ್ ಹಚ್ಚಿ ಇಲ್ಲಿ ಪೀಸ್ ಹಚ್ಚು ಅಂತಂದು ಹೇಳ್ಬಿಟ್ಟು. ಆ ಥರ ಏನು ಬೇಡ ಅಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಫ್ರೀಯಾಗಿ ನಾವು ಖುಷಿಯಿಂದ ಹೊಲಿಬೇಕು ಅಂದರೆ ಒಂದು ಮೀಟ್ರ್ ಸೀದಾ ಬಟ್ಟೆ ತೊಗೊಳ್ಳಿ, ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಪೀಸ್ ಪೀಸು ಎಲ್ಲ ಕಡೆಗೂ ತೋಳ ಹತ್ರ, ಕ್ರಾಸ್ ಬೆಲ್ಟ್ ಹತ್ರ ಎಲ್ಲ ಪೀಸನ್ನು ಜಾಯಿಂಟ್ ಮಾಡ್ತಾ ಹೋಗಬೇಕಾಗತ್ತೆ ನಾವು ಕಡಿಮೆ ಲೈನಿಂಗ್ ಬಟ್ಟೆ ತೊಗೊಂಡಾಗ. ನೋಡಿ, ಇದು ಕ್ರಾಸಾಗಿ ಸೊಟ್ಟ ಇತ್ತು, ಅದನ್ನು ಲೆವೆಲ್ಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಬ್ಲೌಸಿನ ಉದ್ದ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ. ಹದಿನೈದೂವರೆ ಇತ್ತು, ನಾನಿಲ್ಲಿ ಹದಿನಾರು ತೊಗೊಳ್ತಾ ಇದ್ದೀನಿ, ಹದಿನಾರೂವರೆ, ಹದಿನೈದೂವರೆ ಇತ್ತು ಬ್ಲೌಸಲ್ಲಿ, ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಹದಿನಾರೂವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಬೇಕು ಅಂದರೆ ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕು ಅಂದರೆ ಇವಾಗಲೇ ಹೆಚ್ಚಿಗೆನ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಕಟ್ ಮಾಡಿದ ಮೇಲೆ ಹೆಚ್ಚಿಗೆ ಮಾಡ್ಕೊಳಕ್ಕಾಗಲ್ಲ, ಫಸ್ಟ್ ಮಾರ್ಕ್ ಹಾಕೋವಾಗಲೇ ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ಐದು ಮುಕ್ಕಾಲು ಇಂಚು ಶೋಲ್ಡರ್ ಇತ್ತಲ್ಲ, ಐದು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಇಂಚು ಬೇಕಂದರೆ ನೀವು ಆರು ಇಂಚಿಗೆ ಇಟ್ಕೊಂಡು ನೀವು ನೋಡಿಕೊಂಡು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಐದು ಮುಕ್ಕಾಲು ಇಂಚನ್ನೇ ಇಟ್ಕೊಂಡಿದ್ದೀನಿ. ತುಂಬ ಬ್ರಾಡಾಗಿ ತುಂಬ ದಪ್ಪ ಇದ್ದರೆ, ಶೋಲ್ಡರೆಲ್ಲ ದಪ್ಪ ಇತ್ತು ಅಂದರೆ ಆರು ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಮಗೆ ಭುಜ ಎಲ್ಲ ದಪ್ಪ ದಪ್ಪ ಇರುತ್ತಲ್ಲ ಇಲ್ಲೆಲ್ಲ, ಆ ಭುಜದ ಹತ್ರ ಬೆನ್ನ ಹತ್ರ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಅಂತ ಇದ್ದರೆ ಆರು ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಆರ್ಮೋಲ್ ಆರೂವರೆ ಇಟ್ಕೊಳ್ಳಿ, ಇನ್ನೂ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸಿಕ್ಸ್ ಇಟ್ಕೊಂಡು ಆರ್ಮೋಲ್ನ ನೀವು ಫಸ್ಟು ಶೇಪ್ ಹಾಕಿಬಿಟ್ಟು ಅದು ಅವ್ರದ್ದು ಕಂಕ್ಳದ್ದು ಶೇಪು ಕರೆಕ್ಟಾಗಿ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕಾಗುತ್ತೆ. ನನಗೆ ಅವ್ರದ್ದು ಅಳತೆ ಗೊತ್ತಿರಲಿಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಈ ಬ್ಲೌಸಿಂದು ನಾನು ಈಗ ಕಟ್ ಮಾಡ್ತಾಯಿದ್ದೀನಿ. ಇದು ನಲ್ವತ್ನಾಲ್ಕು ಸೈಜಿಂದಿದು. ಈ ಅಳತೆಗೆ ಇದೇ ಥರನೇ ಕಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದು ಒಂದು ಕಾಲು ಇಂಚಿಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಂಡು ನೋಡಿ, ಇಲ್ಲಿ ಮೇಲಿದ್ದ ಒಂದು ಅರ್ಧ ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಸುತ್ತಳತೆಗೆ ಹನ್ನೊಂದು ಇಂಚಿಗೆ ಸುತ್ತಳತೆ ಹನ್ನೊಂದು ಇಂಚು, ನಾಲ್ಕನೇ ಒಂದು ಭಾಗಕ್ಕೆ ಒಂದು ಪಾಯಿಂಟ್ ಹಾಕ್ಕೊಂಡು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನೀವು ಇನ್ನೂ ಬೇಕಂದರೆ ಬಿಗ್ನರ್ಸ್ ಆಗಿದ್ದರೆ ಇದು ಬ್ಲೌಸ್ ಇನ್ನೂ ಸ್ವಲ್ಪ ದಪ್ಪ ಜಾಸ್ತಿ ಇದ್ದಾರೆ ಅಂದರೆ ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನೂ ಆಗೋದಿಲ್ಲ. ಕಡಿಮೆ ಮಾತ್ರ ಇಟ್ಕೋಬಾರ್ದು ಯಾವಾಗಲೂ. ಆ ಲೆಂತ್ ಆಗಲಿ ಸುತ್ತಳತೆ ಆಗಲಿ ಕಡಿಮೆ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಜಾಸ್ತಿ ಇದ್ರೂ ನೀಟಾಗಿ ಬರುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಲೆಂತು ಮತ್ತು ಮೈಯಲ್ಲಿ ಸುತ್ತಳತೆ ಎಲ್ಲ ಕಡಿಮೆ ಆಯಿತು ಅಂದರೆ ಅದು ಫಿನಿಶಿಂಗ್ ನೀಟಾಗಲ್ಲ, ಬ್ಲೌಸು ಕರೆಕ್ಟ್ ಆಗೋದಿಲ್ಲ. ಅವಾಗ ನಾವು ಬೇಕಂದರೆ ಲೂಸು ಟೈಟು ಮಾಡಿಕೊಡ್ಬೋದು, ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ರೆ ಬಟ್ಟೆನ.
ನೀವು ಒಂದು ಇದು ಕರೆಕ್ಟ್ ಆಯಿತು ಅಂದರೆ ನೀವು ಒಂದು ಪೇಪರಲ್ಲಿ ಎಲ್ಲ ಪಾಯಿಂಟ್ಗಳನ್ನ ಬರೆದು ಇಟ್ಕೊಂಡಿರ್ರಿ. ನೀವು ಇದೇ ಸೈಜಿಂದು ಬ್ಲೌಸ್ ಬಂತು ಅಂದರೆ ಇದನ್ನೇ ಇಟ್ಕೊಂಡು ನೀವು ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೋದು. ಒಂದು ಪೇಪರಲ್ಲಿ ನೋಟ್ ಮಾಡ್ಕೊತ ಹೋಗಬೇಕು, ಒಂದು ನೋಟ್ಬುಕ್ ಇಟ್ಕೊಂಡು. ಇಲ್ಲಿ ಬ್ಲೌಸಿನ ಬ್ಯಾಕ್ ಸೈಡಲ್ಲಿ ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ಇಲ್ಲೊಂದು ಟಕ್ ಬರುತ್ತೆ. ಇದು ಶೋಲ್ಡರ್ ನೀಟ್ಗೆ ಬರಬೇಕು. ಇದು ನಾಲ್ಕೂವರೆಯಿಂದ ಐದು ಇಂಚಿನ ತನಕ ತೊಗೊಳ್ತೀನಿ. ಫಸ್ಟ್ ಒಂದು ನಾಲ್ಕೂವರೆಗೆ ಉದ್ದ ಹಾಕ್ಕೊಳ್ತೀನಿ. ನಾನು ಸ್ಟಿಚ್ ಮಾಡಿ ನಿಲ್ಲಿಸೋಷ್ಟು ಐದಕ್ಕೆ ಹೋಗ್ಬಿಡುತ್ತದು. ನಾಲ್ಕೂವರೆನೇ ಸಾಕಾಗುತ್ತೆ ನೋಡಿ. ಇಷ್ಟು ಅರ್ಧ ಅರ್ಧ ಇಂಚು ಹಿಡಿತೀನಿ. ಇದಕ್ಕೂ ಬೇಕಾದರೆ ಕಡಿಮೆ ಮಾಡ್ಕೋಬೋದು, ಬಟ್ ನಾನು ಅರ್ಧ ಅರ್ಧ ಇಂಚು ಹಿಡಿತೀನಿ. ಇಲ್ಲಿ ಅವ್ರದ್ದು ನೆಕ್ಕು ಡೀಪು ನಮಗೆ ಪೂರ್ತಿ ಎಷ್ಟು ಬರುತ್ತೆ ಅಂತಂದು ನೋಡ್ಕೋಬೋದು. ಇಲ್ಲಾಂದರೆ ಕೆಳಭಾಗದಿಂದ ಇಲ್ಲಿದ್ದ ಅಳತೆ ತೊಗೊಳ್ಳಿ. ಇವ್ರದ್ದು ಹತ್ತಿದೆ ನೆಕ್ ಡೀಪು. ನಾನೀಗ ಆಲ್ರೆಡಿ ತೋರಿಸಿ ಇದು ಅಳತೆ ಮಾಡ್ಕೊಂಡಿದ್ದೀನಿ, ತೋರಿಸ್ಲಿಲ್ಲ ಅಷ್ಟೇ. ಇಲ್ಲಿ ಕೆಳಭಾಗದಿಂದ ಅಳತೆ ತೊಗೊಂಡ್ರೆ ಐದೂವರೆ ರೆಡಿ ಇತ್ತು. ಆರು ಇಂಚ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಆರೂವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಇಂಚು, ಆರು ಇಂಚು ಇಲ್ಲ ಒಟ್ಟು ಒಂದು ಮುಕ್ಕಾಲು ಇಲ್ಲಾಂದರೆ ಒಂದು ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಳ್ಳಿ, ಸರಿ ಹೋಗುತ್ತೆ. ಆಮೇಲೆ ನೆಕ್ಕು ನಾವು ಸ್ಟಿಚ್ ಮಾಡುವಾಗ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಇನ್ನೂ ಇನ್ನೂ ಡೀಪು ಬೇಕು ಅಂತ ಅವ್ರೇನಾದರೂ ಕೇಳಿದರೆ, ಕಡಿಮೆ ಡೀಪ್ ಬೇಕು ಅಂತ ಅವ್ರೇನಾದರೂ ಕೇಳಿದರೆ ನೋಟಲ್ಲಿ ಬರ್ಕೊಂಡು ಇಟ್ಕೊಂಡಿರಬೇಕು. ಆವಾಗ ಸರಿ ಮಾಡಬೇಕು ಅವನ್ನೆಲ್ಲ ಸ್ಟಿಚ್ ಮಾಡುವಾಗ. ಈ ಥರ ಕರ್ವ್ ಫ್ರೆಂಚ್ ಕರ್ವ್ ಸ್ಕೇಲಲ್ಲಿ ನೀವು ರೌಂಡ್ ಶೇಪ್ ಹಾಕೋದ್ರಿಂದ ಈವನಾಗಿ ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ. ಸ್ವಲ್ಪನೂ ಹೆಚ್ಚು ಕಡಿಮೆ ಬರಲ್ಲ, ಸೊಟ್ಟಾಗೋದೆಲ್ಲ ನೀಟಾಗಿ ಬರುತ್ತೆ. ಇಲ್ಲಿ ಶೇಪ್ ಕೊಟ್ಕೊಂಡು ಇಲ್ಲಿಯೂ ಅಷ್ಟೇ ಆರ್ಮೋಲ್ ಶೇಪನ್ನು ಬರ್ಕೋಬೇಕು. ಈ ಸ್ಕೇಲ್ನ ಇಟ್ಕೊಂಡು ಇದೇ ಥರನೇ ನೀವು ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಒಂದು ಕಾಲು ಇಡ್ ಒಂದು ಕಾಲು ಇಡಬೇಕು, ಒಂದೂವರೆ ಇಟ್ಕೋಬೇಕಂತ ಕನ್ಫ್ಯೂಸಲ್ಲಿದ್ದರೆ ಈ ಸ್ಕೇಲ್ ಇಟ್ಕೊಂಡು ಈ ಥರ ಒಂದು ರೌಂಡ್ ಹಾಕ್ಕೊಂಬಿಡಿ. ಅದು ಎಕ್ಸ್ಟ್ರಾ ಏನು ಬಟ್ಟೆ ಬರುತ್ತೆ ಅಂತ ಅನ್ಕೊತಿರಲ್ಲ, ಅದು ಬರೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ ಇದನ್ನು. ಈಗ ಇದನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ನಮಗಿಲ್ಲಿ ಅಳತೆ ಗೊತ್ತಾಗಬೇಕು. ಆರ್ಮೋಲಿಂದು ನಾವು ತೋಳು ಹಚ್ಚಿರ್ತೀವಲ್ಲ, ಆ ತೋಳು ಹಚ್ಚಿರೋ ಭಾಗದಲ್ಲಿ ನೀವು ಅಳತೆ ತೊಗೋಬೇಕು. ಅಳತೆ ನಾವು ತೊಗೊಂಡಾಗ ಕರೆಕ್ಟಾಗಿ ಬರಬೇಕು. ನನಗಿಲ್ಲಿ ಒಂಬತ್ತು ಒಂದು ಕಾಲು ಇಂಚು ಎಕ್ಸ್ಟ್ರಾ ಬರ್ತಾ ಇದೆ, ನಾನು ಪಾಯಿಂಟ್ ಹಾಕ್ಕೊಂಡಿರೋದು ಮುಂದಕ್ಕೆ ಹೋಗಿದೆ. ಇದನ್ನು ನಾನು ಒಂದು ಸ್ವಲ್ಪ ಇಲ್ಲಿದ್ದ ಲೆಕ್ಕ ತೊಗೊಳ್ತೀನಿ. ಡೀಪು ಜಾಸ್ತಿ ಇದೆ ಇದು. ಇದು ಡೀಪು ಇಲ್ಲಿದ್ದ ನೋಡಿಕೊಂಡ್ರೆ ಇದು ಕರೆಕ್ಟ್ ಇದೆ. ಈ ಥರ ಒಳಗೆ ತೊಗೋಬೇಕು. ಇಲ್ಲಿ ಬೇಕಾಗಿರೋದು ನಮ್ಮ ಪಾಯಿಂಟು. ನಾನು ಮೇಲಕ್ಕೆ ಒಂದು ಲೈನ್ ಹಾಕ್ಕೊಂಡು ಅಳತೆ ನೋಡ್ಕೊತೀನಿ. ನೀವು ಇದೇ ಥರ ನೀವು ಒಂದು ಆರ್ಮೋಲಿನ ಶೇಪ್ ಹಾಕ್ಕೊಂಡಿದ್ದಾದಮೇಲೆ ನೀವು ಒಂದು ಸರಿ ಈ ಥರ ಎಲ್ಲ ಚೆಕ್ ಮಾಡಿಕೊಂಡು ಅದಾದಮೇಲೆ ಕಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ ಆರ್ಮೋಲ್ ಶೇಪ್ ನಾವು ಹಾಕಿದಾಗ.
ಈ ಥರ ನಾವು ಮೇಲಕ್ಕೆ ಒಂದು ಲೈನ್ ಹಾಕ್ಕೊಂಡಾಗ ಆ ಲೈನಿಂಗ್ ನೀಟಿಗೆ ನಾವು ಆರ್ಮೋಲ್ ಶೇಪನ್ನು ಬರ್ಕೋಬೇಕು. ಮತ್ತೆ ಏನು ಚೇಂಜ್ ಮಾಡ್ಕೊತೀವಿ ಪ್ರತಿ ಸರಿನೂ ಅದನ್ನು ಸರಿಪಡಿಸ್ಕೊತಾ ಇರಬೇಕು. ಒಂದು ಕಾಲು ಇಂಚಿನಷ್ಟು ಮೇಲಕ್ಕೆ ತೊಗೊಂಡಲ್ಲ, ಐದು ಮುಕ್ಕಾಲು ಇಂಚಿಗೆ ಆರ್ಮೋಲ್ ಶೇಪ್ ತೊಗೊಂಡಾಗ ನಾವು ಮೇಲಕ್ಕೆ ಶೇಪ್ ತ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕು. ನನಗಿಲ್ಲಿ ಒಂಬತ್ತು ಒಂಬತ್ತು ಕಾಲು ಇಂಚು ಬಂದರೆ ಸಾಕಾಗುತ್ತೆ. ಇದು ಕರೆಕ್ಟಾಗಿ ಬಂದಿದೆ ಇದು. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ ಪೂರ್ತಿ. ಇಷ್ಟು ಹೆಚ್ಚು ಕಮ್ಮಿ ಬಂದರೆ ಸರಿ, ಏನೂ ಆಗೋದಿಲ್ಲ, ಭಾಳ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಒಂದು ಕಾಲು ಇಂಚಿನಷ್ಟು ನಾವು ಸ್ಟಿಚಿಂಗ್ ಮಾಡುವಾಗ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ಇನ್ನೊಂದು ಸಾರಿ ಚೆಕ್ ಮಾಡ್ಕೊಳ್ತೀನಿ. ಈ ಕೆಳಗಡೆ ನೋಡಿ, ಸ್ಟಿಚಿಂಗಲ್ಲೇ ಒಂದು ಅರ್ಧ ಇಂಚು ಹೋಗುತ್ತೆ, ಮೇಲ್ಗಡೆ ಕರೆಕ್ಟಾಗುತ್ತೆ ಇದು ಮಾತ್ರ. ಅಕಸ್ಮಾತ್ ಏನಾದರೂ ಕೆಳಗಡೆ ಉಳೀತು ಅಂತಂದರೆ ನೀವು ನಾವು ಬೆನ್ನಿನ ಪೋರ್ಷನಿಂದ ಕೆಳಭಾಗದಲ್ಲಿ ಕಟ್ ಮಾಡಬೇಕಲ್ಲ, ಆವಾಗ ಅಲ್ಲಿ ಕಟ್ ಮಾಡಿದಾಗ ಫಿನಿಶಿಂಗ್ ಕರೆಕ್ಟಾಗಿ ಅದೇ ಬ್ಲೌಸಿನ ಅಳತೆಗೆ ಬಂದುಬಿಡುತ್ತೆ. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಈಗ ಸ್ಲೀವ್ಸು ಲೆಂತ್ ಎಷ್ಟು ಬರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವಿಲ್ಲಿ ಮಾರ್ಕನ್ನು ಹಾಕ್ಕೊಳ್ಬೇಕು. ಹತ್ತೂವರೆ ಇದೆ, ಒಂದು ಇಂಚ್ ಎಕ್ಸ್ಟ್ರಾ ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತೀನಿ. ಎರಡು ತೋಳಿಂದು ಅಳತೆ ತೊಗೊಳ್ಳಿ, ಕರೆಕ್ಟಾಗಿ ಬಂದಿರುತ್ತೆ. ಯಾವುದಾದ್ರೂ ಸರಿ, ಇದು ಒಂದೇ ತೋಳು ತಗೋಬೇಕು ಅಂತ ಏನಿಲ್ಲ. ನಿಮಗೆ ಯಾವ ಕ ಯಾವುದಾದ್ರೂ ಒಂದು ಅಳತೆ ತೊಗೊಂಡ್ರು ಕರೆಕ್ಟಾಗಿ ಅಳತೆ ಸಿಗುತ್ತೆ. ಹತ್ತುವರೆ ಒಂದು ಇಂಚ್ ಎಕ್ಸ್ಟ್ರಾ ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತೀನಿ. ನೀವು ಸ್ಲೀವ್ಸು ಐದು ಇಟ್ಕೋಬೋದು, ಏಳು ಇಟ್ಕೋಬೋದು, ಇನ್ನೂ ಜಾಸ್ತಿ ಹನ್ನೆರಡು ಇಂಚು, ಹದಿಮೂರು, ಹದಿನಾರು ಎಲ್ಲ ತನಕನಾದರೂ ತೋಳು ಇಟ್ಕೊಂಡ್ರು ಡೌನ್ ಮಾತ್ರ ಅವ್ರದ್ದು ತೋಳಲ್ಲಿ ಎಷ್ಟು ಇಟ್ಟಿರ್ತಾರೆ ಅಷ್ಟನ್ನೇ ತೊಗೋಬೇಕು. ಈ ಬ್ಲೌಸಲ್ಲಿ ಈ ತೋಳಿಗೆ ಮೂರುವರೆ ಇದೆ, ಮೂರುವರೆನೇ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಕೆಲವ್ರದ್ದು ಎರಡು ಮುಕ್ಕಾಲಿರುತ್ತೆ ಡೌನು, ಮೂರಿರುತ್ತೆ, ಎರಡು ಮುಕ್ಕಾಲಿರುತ್ತೆ. ನೋಡ್ಕೋಬೇಕು ಅವ್ರದ್ದು ಡೌನ್ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು. ನೋಡಿ, ಈ ಥರ ಇಟ್ಕೊಂಡ್ರೆ ಅವ್ರದ್ದು ತೋಳಿಂದು ಡೌನ್ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಕರೆಕ್ಟಾಗಿ ಜೋಡಿಸ್ಕೋಬೇಕು ಈ ಸೈಡಲ್ಲಿ.
ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವೋ ಇಲ್ಲ ಅಂತ ಗೊತ್ತಾಗುತ್ತೆ ನಿಮ್ಗೆ. ಇನ್ನೊಂದ್ಸರಿ ಈ ಥರ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೀವು ಬಿಗ್ನರ್ಸ್ ಆದರೆ ನೋಡಿ, ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ನಮಗೆ ಇಲ್ಲಿ ಸ್ಟಿಚ್ ಇಲ್ಲಿ ಫೈನಲ್ ಆಗಿ ಫಿಟ್ಟಿಂಗ್ ಪಾಯಿಂಟನ್ನು ಬರುತ್ತೆ. ಇಲ್ಲಿ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಪೂರ್ತಿ. ಇದೇ ನೀಟ್ಗೆ ನೀವು ಸ್ಟಿಚ್ ಮಾಡ್ಕೋಬೇಕು ಕರೆಕ್ಟಾಗಿ. ನೋಡಿ, ಇಲ್ಲಿದ್ದ ನೀವು ಬಿಗ್ನರ್ಸ್ ಆಗಿದ್ದರೆ ಈ ಥರ ಇಲ್ಲಿ ಹೊಲಿಗೆ ಕಾಣಿಸುತ್ತಲ್ಲ, ತೋಳು ಹೆಚ್ಚಿರೋದಿಲ್ಲ, ಈ ಥರ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಳಿ. ನನಗೆ ಬಟ್ ನನಗೆ ಸರಿ ಹೋಗೋದಿಲ್ಲ, ನಾನು ಹೀಗೆ ಫ್ರೀ ಹ್ಯಾಂಡಾಗಿ ಹಾಕ್ತೀನಿ. ನೀವು ಆ ಥರ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ಅದೇ ಥರನೇ ಹಾಕ್ಕೊಳ್ಬೋದು. ಇಲ್ಲಿ ಎರಡು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ಈ ಥರ ಲೈನ್ ಹಾಕ್ಕೊಳ್ಳಿ. ಈ ಥರ ಎಕ್ಸ್ಟ್ರಾ ಮಾರ್ಜಿನ್ ಇದು ಇದು ಕಟ್ ಮಾಡ್ಕೊಳ್ಳೋಣ, ಇದು ಬೇಡ. ಇದು ನಮಗೆ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಷ್ಟನ್ನೇ ಇಟ್ಕೊಳ್ಳಿ ಸಾಕು. ಎಕ್ಸ್ಟ್ರಾ ಜಾಸ್ತಿ ಎಲ್ಲ ಬಟ್ಟೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಲೈನಿಂಗು ನೀವು ನೋಡಿಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಸರಿ ಅಳತೆ ತೊಗೊಳ್ಳಿ. ನಾವು ಹಾಕ್ಕೊಂಡಿರೋದು ಸುತ್ತಳತೆ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ ನಿಮಗೆ. ಒಂಬತ್ತು ಇಂಚಿದೆ, ನಾವು ಜಾಯಿಂಟ್ ಮಾಡಿದ್ರೂ ಕರೆಕ್ಟ್ ಆಗುತ್ತೆ ಅಲ್ಲಿಗೆ. ಈಗ ನಾನು ಫ್ರಂಟ್ ಪೋರ್ಷನಿಂದು ಕಟ್ ಮಾಡ್ಕೊಂಡಿಲ್ಲ. ಈಗ ನೆಕ್ಸ್ಟು ಫ್ರಂಟ್ ಪೋರ್ಷನಿಂದ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ಮುಂಭಾಗದ್ದು ಫೋ ಪೋರ್ಷನ್ನ ಈಗಲೇ ಕಟ್ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನಮಗೆ ಹಿಂಭಾಗದ್ದು ಮುಂಭಾಗದ್ದು ಸ್ಲೀವ್ಸ್ ಹಚ್ಚುವಾಗ ಮೇನ್ ಬಟ್ಟೆ ಜಾಯಿಂಟ್ ಮಾಡುವಾಗ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದರೆ ನೀವು ಈ ಥರ ಶೇಪ್ ತೆಗಿಯೋಕ್ಕೆ ಹೋಗಬೇಡಿ. ಫಸ್ಟು ಮೇನ್ ಬಟ್ಟೆನ ಮತ್ತು ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನೀವು ಈ ಥರ ಶೇಪ್ ತಗೊಳ್ಳಿ. ಬಿಗ್ನರ್ಸ್ ಆಗಿದ್ದರೆ ಉಲ್ಟಾ ಸೀದಾ ಆಗಿಬಿಡುತ್ತೆ. ಫಸ್ಟೇ ನೀವು ಈ ಥರ ಶೇಪ್ ತಗೊಂಡು ಸ್ಟಿಚ್ ಮಾಡೋಕೆ ಹೋದಾಗ ಉಲ್ಟಾ ಸೀದಾ ಆಗಿಬಿಡುತ್ತೆ, ಇಲ್ಲ ಎರಡು ಒಂದೇ ಸೈಡೆ ಬಂದುಬಿಡೋದು ಆ ಥರ ಎಲ್ಲ ಆಗುತ್ತೆ. ನೀವು ಮೇನ್ ಬಟ್ಟೆ ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಶೇಪನ್ನು ತೆಗೀರಿ, ಸರಿ ಹೋಗುತ್ತೆ. ಅವಾಗ ಯಾವುದು ಉಲ್ಟಾ ಸೀದಾ ಆಗಲ್ಲ, ಅವಾಗ ಕರೆಕ್ಟಾಗೇ ಬರುತ್ತೆ. ಇಲ್ಲಿ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ, ಇದು ಮುಂಭಾಗಕ್ಕೆ ಬರಬೇಕು ಅಂತ ಸುಮ್ಮನೆ ರಫಾಗಿ ಒಂದು ಗೀಜ್ಕೊಂಡಿದ್ದೀನಿ ಅಷ್ಟೇ. ನೀವು ಬಿಗ್ನರ್ಸ್ ಆದರೆ ಇದೇ ಥರನೇ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು, ಇದು ಮುಂದಕ್ಕೇ ಬರಬೇಕು, ಟಕ್ಸೆಲ್ಲ ಹಿಡಿತೀವಲ್ಲ ಆ ಪೋರ್ಷನ್ ಕಡೆಗೇ ಬರಬೇಕು ಅಂತ ನಿಮಗೆ ಗೊತ್ತಿರಬೇಕು ಈ ಥರ ಲೈ ಲೈನ್ಸ್ ಹಾಕ್ಕೊಳೋದು. ಇಲ್ಲಿ ಶೇಪ್ ತೆಗೀರಿ, ಇನ್ನೂ ಒಂದು ಸ್ವಲ್ಪ ನೋಡಿಕೊಂಡು ಬೇಕಂದರೆ ಶೇಪ್ ಬೇಕು ಅಂದರೆ ಮಾತ್ರ ತೆಗೀರಿ. ಜಾಸ್ತಿ ಶೇಪ್ ತೆಗೆದ್ರೆ ಏನಾಗುತ್ತೆ, ತೋಳಲ್ಲಿ ಟೈಟ್ ಬಂದಂಗಾಗುತ್ತೆ. ನಾವು ಜಾಸ್ತಿನೂ ತೆಗಿಬಾರ್ದು, ಆಮೇಲೆ ಬಟ್ಟೆನೂ ಜಾಸ್ತಿನೂ ಬಿಟ್ಕೋಬಾರ್ದು. ಬಿಟ್ಕೊಂಡ್ರೆ ಏನಾಗುತ್ತೆ, ಉಬ್ಬಿದಂಗಾಗುತ್ತೆ. ಶೇಪ್ ಯಾವಾಗಲೂ ಕರೆಕ್ಟಾಗಿ ತೆಗಿಬೇಕು ತೋಳಿಂದ ಮಾತ್ರ. ತೋಳು ಇಲ್ಲಾಂದರೆ ಫುಲ್ ಟೈಟ್ ಟೈಟ್ ಆದಂಗೆ ಆಗ್ತಾ ಇರುತ್ತೆ. ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಫ್ರಂಟ್ ಪೋರ್ಷನ್ ಯಾವ ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಎರಡು ಲೇಯರ್ನ ಕರೆಕ್ಟಾಗಿ ಜೋಡಿಸಿಟ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಮಾರ್ಕ್ ಹಾಕ್ಕೊಂಡು ಸರಿ ಮಾಡ್ಕೊಳ್ಳೋಣ. ಈ ಥರ ಕ್ಲೀನಾಗಿ ಜೋಡಿಸಿಟ್ಕೊಳ್ಳಿ ಈ ಥರ.
ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದೇ ಅಳತೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಶೋಲ್ಡರು ಆರ್ಮೋಲು ಇದೇ ಅಳತೆಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಐದು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೆಕ್ ಬಿಡ್ತು ಎಷ್ಟು ತಗೊಂಡಿರ್ತೀವೋ ಅಷ್ಟೇ. ಇಲ್ಲಿ ನಾನು ಬ್ಲೌಸಲ್ಲಿ ಎರಡು ಮುಕ್ಕಾಲಿತ್ತು, ಅದನ್ನು ನಾನು ಹೇಳಲಿಲ್ಲ. ಎರಡು ಮುಕ್ಕಾಲಿತ್ತಲ್ಲ, ಒಂದು ಮೂರು ಕಾಲು ಇಂಚಿಗೆ ಭುಜನ ತೊಗೊಂಡಿದ್ದೀನಿ. ನೆಕ್ ಬಿಡ್ತು ಎರಡೂವರೆ ಬರುತ್ತೆ, ಭುಜ ಎರಡು ಮೂರು ಮು ಮೂರು ಕಾಲು ಬರುತ್ತೆ. ಹಾಗೆ ಆರ್ಮೋಲು ಇದೇ ಅಳತೆಗೆ ಬರ್ಕೊಳ್ತಾ ಇದ್ದೀನಿ. ಅರ್ಧ ಇಂಚು ಒಳಕ್ಕೆ ಶೇಪನ್ನು ಕೊಟ್ಕೊಳ್ತೀನಿ. ಇಲ್ಲಿ ಜಸ್ಟ್ ಈ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಕು ಫ್ರಂಟ್ ನೆಕ್ ಡೀಪ್ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟು ಪಾಯಿಂಟ್ ಹಾಕ್ಕೊಳ್ಬೇಕು. ಇದು ತೆಗೆದು ಬಿಡೋಣ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ನಿಮಗೆ ಗೊತ್ತಾಗಲ್ಲ ಅಂದರೆ ಫಸ್ಟ್ ಒಂದು ಲೈನ್ ಹಾಕ್ಕೊಳ್ಳಿ. ಈಗ ಒಂದು ಅರ್ಧ ಇಂಚಿನಷ್ಟು ಒಳಕ್ಕೆ ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ಈ ಮೂಲೆಯಿಂದ ಒಂದು ಮುಕ್ಕಾಲು ಇಂಚಿನಷ್ಟು ಇದ್ದರೆ ಸಾಕಾಗುತ್ತೆ. ನೆಕ್ ಡೀಪು ಸೆವೆನ್ ಇಂಚಿನಷ್ಟು ಇದ್ದರೆ ಸಾಕಾಗುತ್ತೆ ಇದಕ್ಕೆ. ಈ ಬ್ಲೌಸಿನ ಉದ್ದ ಸೆವೆನ್ ಇಂಚಿನಷ್ಟು, ಏಳು ಕಾಲು ಆ ಥರ ಇಟ್ಕೊಂಡು ನೀವು ಶೇಪನ್ನು ಕೊಟ್ಕೋಬೋದು. ಫಸ್ಟು ಏಳು ಇಟ್ಕೊಳ್ಳಿ, ಅದಾದಮೇಲೆ ಇನ್ನೂ ಡೀಪ್ ಬೇಕು ಅಂತಂದರೆ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ಫಸ್ಟೇ ಜಾಸ್ತಿ ಕಟ್ ಮಾಡ್ಕೋಬಾರ್ದು, ನೋಡಿಕೊಂಡು ನಾವು ಇನ್ನೂ ಒಂದು ಸರಿ ನೋಡಿಕೊಂಡು ಮತ್ತೆ ಸ್ಟಿಚಿಂಗ್ ಮಾಡುವಾಗ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಒಂದೇ ಸರಿಗೆ ಪೂರ್ತಿ ಫೈನಲಾಗಿ ಕಟ್ ಮಾಡಬಾರ್ದು. ಇಲ್ಲಿ ಟಕ್ಸ್ ಡಾಟು ಹದಿನಾಲ್ಕು ಹದಿಮೂರು ಇತ್ತು ಅಲ್ಲಿ. ನಾನು ಅಳತೆ ಮಾಡಿದಾಗ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನಾಲ್ಕಕ್ಕೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಎರಡು ಇಂಚ್ ಎಕ್ಸ್ಟ್ರಾ ಬ್ಲೌಸಿನ ಬ್ಯಾಕ್ ಸೈಡಲ್ಲಿ ಹದಿನೈದುವರೆ ಇತ್ತಲ್ಲ, ಹದಿನೇಳುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡಿ ಬರ್ಸ್ಟ್ ಪಾಯಿಂಟು ಹನ್ನೊಂದು ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ಬೇಕು. ಅವ್ರದ್ದು ಇಲ್ಲಿ ಇಲ್ಲಿಗೆ ಬಂದಿದೆ, ಎಷ್ಟು ಬಂದಿದೆ ಅಂತ ಆಮೇಲೆ ಅಳತೆ ಮಾಡ್ಕೊಂಡು ನೋಡ್ಕೋಬೋದು. ಅವ್ರದ್ದೇ ಬ್ಲೌಸಿಂದು ಈ ಥರ ಇಟ್ಕೊಂಡು ಈ ಥರ ಜಗ್ಗಿ ಇಟ್ಕೋಬೇಕು, ಅವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ. ಕೆಳಗಡೆ ಟಕ್ಸಿಂದು ಡಾಟು. ಈಗ ಇನ್ನೊಂದು ಸರಿ ಅಳತೆ ತೊಗೊಳ್ಬೇಕಂದ್ರೆ ಪೂರ್ತಿ ನಿಮ್ಗೆ ಅಳತೆ ಸಿಕ್ಕಿಬಿಡುತ್ತೆ.
ಅವ್ರದ್ದು ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ಅಳತೆ ಮಾಡಿಕೊಂಡು ಎಕ್ಸ್ಟ್ರಾ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ನಾನು ಬ್ಲೌಸಿನ ಬ್ಯಾಕ್ ಸೈಡಲ್ಲಿ ಎಷ್ಟು ತೊಗೊಂಡಿರ್ತೀನಿ, ಮುಂಭಾಗಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಪಾಯಿಂಟ್ ಹಾಕ್ಕೊಳ್ಳೋಣ. ಈಗ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದೇ ಪಾಯಿಂಟಿಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ಕ್ರಾಸ್ ಬೆಲ್ಟು ಇದರಲ್ಲೇ ಬರುತ್ತೆ. ನೀವು ಕೇಳಿದ್ರಲ್ಲ ಕ್ರಾಸ್ ಬೆಲ್ಟು ಇದರಲ್ಲೇ ಬರೋ ಥರ ಕಟ್ ಮಾಡೋದು ತೋರಿಸ್ಕೊಡಿ ಅಂತ. ನೋಡಿ, ಈ ಥರ ಇದರಲ್ಲೇ ಕಟ್ ಮಾಡ್ಕೋಬೋದು ನಾವು. ನಾವು ಬೇರೆ ಸಪ್ರೇಟಾಗಿ ಬೇಕು ಅಂದರೆ ಕಟ್ ಮಾಡ್ಕೋಬೋದಾಗಿತ್ತು. ಏಕೆಂದರೆ ನಮಗೆ ಬಟ್ಟೆ ನಾನು ಒಂದು ಮೀಟ್ರ್ ಅಷ್ಟು ತಗೊಂಡಿರೋದ್ರಿಂದ ನನಗಿಲ್ಲೇ ಆರಾಮಾಗಿ ಕ್ರಾಸ್ ಬೆಲ್ಟ್ ಇದರಲ್ಲೇ ಸಿಗ್ತಾಯಿದೆ. ಅಕಸ್ಮಾತ್ ನೀವು ಕಡಿಮೆ ಏನಾದರೂ ತೊಗೊಂಡಿದ್ರೆ ಎಂಬತ್ತೈದು ಸೆಂಟಿಮೀಟರ್ ತೊಗೊಂಡು ಅದರಲ್ಲೇ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತೀನಿ ಅಂದರೆ ಕ್ರಾಸ್ ಬೆಲ್ಟು ಒಂದೊಂದು ಸರಿ ಸಿಗೋದಿಲ್ಲ. ಬ್ಲೌಸಿಂದು ಫ್ರಂಟು ಲೆಂತ್ ಜಾಸ್ತಿ ಆದಾಗ ಒಂದೊಂದು ಸರಿ ಸಿಗೋಲ್ಲ, ಬೇರೆ ಕಡೆ ಕಟ್ ಮಾಡ್ಕೋಬೇಕಾಗತ್ತೆ ಆಟ ಮೇಲೆ. ಇಲ್ಲಿ ಡಾಟ್ ಪಾಯಿಂಟು ನೋಡಿ, ಈ ಉಕ್ಸ್ ಕಡೆಯಿಂದ ಎಷ್ಟು ದೂರ ಇದೆ ನೋಡಿ, ಇಲ್ಲಿದ್ದ ಅಪೆಕ್ಸ್ ಪಾಯಿಂಟ್ ಎಷ್ಟು ದೂರ ಇದೆ ಅಂತ ನೋಡ್ಕೋಬೇಕು. ನಾಲ್ಕು ಕಾಲು ಬರ್ತಾ ಇದೆ, ನಾಲ್ಕು ಕಾಲಿಗೆನೆ ಪಾಯಿಂಟ್ ಹಾಕ್ಕೊಳ್ತೀನಿ. ಇಲ್ಲಾಂದರೆ ನೀವು ಇಲ್ಲಿ ಟಕ್ಸ್ ಹಿಡಿತೀರಲ್ಲ, ಟಕ್ಸ್ ಹಿಡಿದಾಗ ಸೆಂಟ್ರ್ ಪಾಯಿಂಟಿಗೆ ನೋಡ್ಕೊಂಡು ಟಕ್ಸ್ ಹಿಡಿದಾಗ ಅದು ಕರೆಕ್ಟಾಗಿ ಬಂದುಬಿಡುತ್ತೆ. ನಿಮಗೆ ಗೊತ್ತಾಗಲ್ಲ ಅಂದರೆ ಈ ಥರ ಪಾಯಿಂಟ್ ಹಾಕ್ಕೊಳ್ಳಿ. ಇದು ಕ್ರಾಸ್ ಬೆಲ್ಟು ಹತ್ರ ಇಲ್ಲಿ ಟಕ್ಸ್ ಹಿಡಿತೀವಲ್ಲ, ಆ ಪಾಯಿಂಟ್ ಎಷ್ಟು ಡಿಫ್ರೆನ್ಸ್ ಆಗಿರಬೇಕು ಅಂತ ನೋಡಿ. ಇಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡ್ರೆ ಇಲ್ಲಿದ್ದ ಸ್ಟಾರ್ಟ್ ಮಾಡ್ಕೋಬೇಕು ನಾವು ಟಕ್ಸ್. ಇನ್ನೊಂದು ಪಾಯಿಂಟು ನೋಡಿ, ಇನ್ನೊಂದು ಪಾಯಿಂಟ್ ಇಲ್ಲಿ ಮೂರು ಇಂಚಿನಷ್ಟು. ಈ ಅಳತೆಗೆ ನಾನು ಮೂರು ಇಂಚು ತೊಗೊಳ್ತಾ ಇದ್ದೀನಿ, ಸಾಕಾಗುತ್ತೆ. ಈ ಅಳತೆಗೆ ಮಾತ್ರ ಸಾಕೆ ಸಾಕಾಗುತ್ತೆ, ಜಾಸ್ತಿನೇ ಆಗುತ್ತೆ. ಎರಡು ಮುಕ್ಕಾಲು ಇಟ್ಕೋಬೋದು. ನಾನಿಲ್ಲಿ ಮೂರು ಇಂಚು ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ನೀಟಾಗಿ ಫಿಟ್ಟಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಸಹ ಫೈ ಟೈಟ್ ಆಗೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಅಳತೆ ಮಾಡ್ಕೋಬೇಕು, ಸೊಂಟದ ಸುತ್ತ ಅಳತೆ ಎಷ್ಟು ಬರುತ್ತೆ ಅಂತಂದೇಳಿ. ಇಲ್ಲಿ ಕ್ರಾಸ್ ಬೆಲ್ಟಿಗೋಸ್ಕರ ಮೇಲಕ್ಕೆ ಮುಕ್ಕಾಲು ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಂಡು ಉಕ್ಸ್ ಪಟ್ಟಿ ಹತ್ರ ಕ್ರಾಸಾಗಿ ತೊಗೊಂಡಿದ್ದೀನಿ. ಈ ಸೈಡಲ್ಲಿ ಅರ್ಧ ಇಂಚ್ ಮಾತ್ರ ಮೇಲಕ್ಕೆ ಪಾಯಿಂಟ್ ಹಾಕ್ಕೊಂಡು ಕ್ರಾಸಾಗಿ ಲೈನ್ ಹಾಕ್ಕೊಂಡೆ. ಇಲ್ಲಿ ಒಂದು ಕರೆಕ್ಟಾಗಿ ಪಾಯಿಂಟ್ ಹಾಕ್ಕೊಂಡಿದ್ದೀವಲ್ಲ, ಈ ಪಾಯಿಂಟಿಗೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಲೈನ್ ಹಾಕ್ಕೊಳ್ಳೋಣ. ಇದು ಸರಿ ಹೋಗಲಿಲ್ಲ ಅಂದರೆ ಕರೆಕ್ಟಾಗಿ ಮ ಇನ್ನೊಂದು ಬೇರೆ ಥರ ತೋರಿಸ್ಕೊಡ್ತೀನಿ ಯಾವ ರೀತಿ ನಮಗೆ ಟ್ರಯಾಂಗಲ್ ನೀಟಾಗಿ ಬರಬೇಕು ಅಂತಂದರೆ ದೂರ ಆಗುತ್ತೆ ಅನ್ನೋದಾದರೆ ಬೇರೆ ಥರ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ನೋಡಿ, ಇಲ್ಲಿ ಆರ್ಮಲ್ ಶೇಪ್ ಹತ್ರ ಇಲ್ಲಿ ಮೂರುವರೆ ನಾಲ್ಕು ಇಂಚಿನಷ್ಟು ಡೀಪಾಗಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಉದ್ದ ಇರಬೇಕಿದು, ಏಕೆಂದರೆ ಬ್ಲೌಸ್ ಲೆಂತ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆರ್ಮೋಲ್ ಹತ್ರ ಸ್ವಲ್ಪ ಜಾಸ್ತಿ ಬರ್ತೈತೆ ಅಷ್ಟೇ ಲೆಂತು. ಇದು ಪಕ್ಕದ್ದು ಬೇಕು ಅಂದರೆ ಸ್ಟಿಚ್ ಮಾಡ್ಕೊಬೋದು, ಬೇಡ ಅಂದರೆ ಬಿಡ್ಬೋದು.
ಈಗ ಸೊಂಟದ ಸುತ್ತಳತೆ ಈ ಬ್ಲೌಸಿನಲ್ಲಿ ಉಕ್ಸು ಕಡೆಯಿಂದ ಕಾಜಾ ಪಟ್ಟಿ ಹಚ್ಚಿರ್ತೀವಲ್ಲ, ಆ ಪಟ್ಟಿ ಬಿಡಬೇಕು. ಆ ಪ ಪಟ್ಟಿ ಬಿಟ್ಟು ನಾವು ಅಳತೆನ ತಗೋಬೇಕು. ನೋಡಿ, ನಾನಿಲ್ಲಿ ಪಟ್ಟಿನ ಬಿಟ್ಟು ಮೂವತ್ತಾರು ಇದೆ, ಮೂವತ್ತಾರು ನಾಲ್ಕನೇ ಒಂದು ಭಾಗ ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು, ಒಂಬತ್ತು ಇಂಚು ಬರಬೇಕಿಲ್ಲಿ. ಇಲ್ಲಿ ನಾಲ್ಕು ಇಂಚು ತೊಗೊಂಡ್ವಾ, ಈ ನಾಲ್ಕು ಇಂಚು ಇಲ್ಲಿಂದ ಹಿಡ್ಕೊಂಡು ಒಂಬತ್ತು ಇಂಚು ಎಲ್ಲಿ ಬರುತ್ತೆ ನೋಡ್ಕೋಬೇಕು. ಎರಡು ಇಂಚು ಎಕ್ಸ್ಟ್ರಾ ತೊಗೋಬೇಕು. ನೀವು ಇನ್ನೂ ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಏನೂ ಆಗೋದಿಲ್ಲ. ಫೋಲ್ಡ್ ಮಾಡಿ ಅಲ್ಲಿ ಸ್ಟಿಚ್ ಮಾಡ್ತಿರಲ್ಲ, ಸರಿ ಹೋಗುತ್ತೆ. ಬಟ್ಟೆ ಇಲ್ಲ ಅಂದರೆ ಎರಡು ಇಂಚು ತೊಗೊಳ್ಳಿ, ಇಲ್ಲ ಒಂದೂವರೆ ಇಂಚು ತೊಗೊಳ್ಳಿ. ಬಿಗ್ನರ್ಸ್ ಆದರೆ ಮಿನಿಮಮ್ ಎರಡು ಇಂಚು ತೊಗೊಳ್ಳೇಬೇಕು, ಏಕೆಂದರೆ ನಿಮಗೆ ಅಳತೆ ಸರಿಯಾಗಿ ಸಿಕ್ಕಿರಲ್ಲ. ಅಕಸ್ಮಾತ್ ಬಟ್ಟೆ ಕಡಿಮೆ ಮಾಡಿಕೊಂಡ್ರು ಇಲ್ಲಿ ಎರಡು ಇಂಚು ಇರುತ್ತಲ್ಲ, ಸರಿ ಹೋಗ್ಬಿಡುತ್ತೆ ಅದು. ಕಡಿಮೆ ಮಾತ್ರ ತೊಗೋಬೇಡಿ. ಹೊಸದಾಗಿ ಬೇರೆಯವರಿಗೆ ಹೊಲ್ಕೊಡುವಾಗ ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಳ್ಳಿ. ಇಲ್ಲಿ ನಾನು ಎರಡು ಇಂಚಿಗೆ ಮಾರ್ಜಿನ್ ಹಾಕ್ಕೊಂಡಿದ್ದೀನಿ. ಮೇಲ್ಭಾಗದಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನೋಡಿ. ಇದನ್ನು ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ನಾವು ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕಲ್ಲ, ಇನ್ನೊಂದು ಸರಿ ಚೆಕ್ ಮಾಡ್ಕೊಂಡಾಗ ನೋಡಿ ಈ ಪಾಯಿಂಟಿಗೆ ಕರೆಕ್ಟಾಗಿ ಬಂದಿದೆ ನಾನು ಹಾಕಿರೋದು ಲೈನ್ಸ್. ನೀವಿನ್ನೂ ಫೈನಲಾಗಿ ಫಿಟ್ಟಿಂಗ್ ಮಾಡ್ಕೊಳ್ಳುವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಲೂಸ್ ಬೇಕೋ ಟೈಟ್ ಬೇಕೋ ಅವಾಗ ಇನ್ನೊಂದು ಸರಿ ಗೊತ್ತಾಗುತ್ತೆ. ಇಲ್ಲಾಂದರೆ ಬಾಡಿ ಮೆಜರ್ಮೆಂಟ್ ಅವ್ರು ಬಂದಿರ್ತಾರಲ್ಲ, ಕೊಡೋಕ್ಕಂತಲೇ ಬಂದಿರ್ತಾರಲ್ಲ, ನಿಮಗೇನಾದರೂ ಈ ಬ್ಲೌಸಲ್ಲಿ ಡೌಟ್ ಇತ್ತಪ್ಪ, ಸರಿಯಾಗಿ ನಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಅವ್ರದ್ದು ಸೊಂಟದ ಸುತ್ತಳತೆ ಒಂದು ಸರಿ, ಮಿಡ್ಲ್ ಚೆಸ್ಟ್ ಒಂದು ಸಾರಿ, ಅಪ್ಪರ್ ಚೆಸ್ಟ್ ಒಂದು ಸಾರಿ, ಎಲ್ಲದನ್ನು ಆರ್ಮೋಲು ಎಲ್ಲದನ್ನು ಒಂದು ಸಾರಿ ಬರೆದು ಇಟ್ಕೊಂಬಿಡಿ. ನಿಮಗೆ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಬಂದುಬಿಡುತ್ತೆ. ಇದು ನಮಗೆ ಲೆಕ್ಕ ಸಿಗದೇ ಇದ್ದರೆ ಅಕಸ್ಮಾತ್ ಬಾಡಿ ಮೆಜರ್ಮೆಂಟಲ್ಲಂತೂ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಟಿಂಗ್ಸ್ಗಳ್ನ ಮತ್ತು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೊಸ ಹೊಸ ನೆಕ್ ಡಿಸೈನ್ಸ್ಗಳ್ನು ಸಹ ತೋರಿಸ್ಕೊಡ್ತೀನಿ, ಹೊಸ ಪ್ಯಾಟ್ರನ್ಸ್ಗಳ್ನು ಸಹ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಸ್ವಲ್ಪ ಲೈಟಾಗಿ ಕ್ರಾಸಾಗಿ ಕಟ್ ಮಾಡಿಕೊಂಡೆ, ಏಕೆಂದರೆ ಭುಜ ಜಾರಬಾರ್ದು ಅಂತೇಳಿ. ನಾನು ಡೀಪ್ ಜಾಸ್ತಿ ಇಟ್ಕೊಂಡಿದ್ದೀನಿ, ಹತ್ತು ಇಂಚ್ ಇಟ್ಕೊಂಡಿದ್ದೀನಿ, ಹತ್ತು ಕಾಲು ಬರುತ್ತೆ ಅದು, ಸ್ವಲ್ಪ ಬ್ರಾಡ್ ಬರುತ್ತೆ. ಆಮೇಲೆ ಭುಜ ಜಾರಬಾರ್ದು ಅವ್ರಿಗೆ ಅಂತಂದೇಳ್ಬಿಟ್ಟು ಇದಕ್ಕೆ ಕಟ್ಟೋದು ಮಾಡ್ತಾಯಿಲ್ಲ, ಹಾಗಾಗಿ ನಾನು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಕ್ರಾ ಇದು ಟಕ್ಸನ್ನ ಈ ಥರ ನೀವು ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಗೆ ಗೊತ್ತಾಗಲ್ಲ ಅಂದರೆ ಈ ಥರ ಒಂದೂವರೆ ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ಸೆಂಟ್ರಿಗೆ ನೋಡಿಕೊಂಡು ಎರಡೂವರೆ ಇಂಚಿನಷ್ಟು ಉದ್ದ ಇಲ್ಲಿಗೆ ನಮಗೆ ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡುವಾಗ ನಾವು ನೋಡಿಕೊಂಡು ಸ್ವಲ್ಪ ಒಳಕ್ಕೆ ಬೆಂಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಉಬ್ಬಿರೋ ಥರ ಸ್ಟಿಚ್ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಬೆಂಡ್ ಮಾಡೋ ಥರ ಸ್ಟಿಚ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ನೀಟಾಗಿ ಬರುತ್ತೆ.
ನಾನಿಲ್ಲಿ ಒಂದೊಂದು ಕಚ್ಚಾಕೊಂಡಿದ್ದೀನಿ ನೋಡಿ, ಇದು ಕರೆಕ್ಟಾಗಿ ಬರುತ್ತೆ. ಈಗ ಇಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳೋಣ. ಈ ಎಲ್ಲ ಪಾಯಿಂಟಿಗೂ ಒಂದೊಂದು ಕಚ್ಚಾಕೊಳ್ಬೇಕು. ಕಚ್ಚಾಕೊಳ್ಳೋದ್ರಿಂದ ನಮಗೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ಇಲ್ಲಿ ಬೇಕು ಅಂದರೆ ಸ್ಟಿಚ್ ಮಾಡ್ಕೋಬೇಕು, ಕಾಲು ಇಂಚಿನಷ್ಟು ಲೆಂತ್ ನೋಡಿಕೊಂಡು ನಾವು ಫೈನಲ್ ಫಿಟ್ಟಿಂಗ್ ಮಾಡುವಾಗ ಆ ಟೈಮಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಈಗ ಕ್ರಾಸ್ ಬೆಲ್ಟು ಎರಡು ಇಲ್ಲಿ ಕಟ್ ಮಾಡ್ಕೊಳ್ತೀನಿ. ಹೆಂಗಿದ್ರು ನನಗೆ ಇದೇ ಸೀದಾ ಒಂದೇ ಇದರಲ್ಲೇ ಬಂದಿದೆ, ನಾನು ಎಕ್ಸ್ಟ್ರಾ ಬೇರೆ ಕಡೆ ತೊಗೊಳ್ತಾ ಇಲ್ಲ. ಇದನ್ನು ಸ್ವಲ್ಪ ಲೈಟಾಗಿ ನನಗೆ ಕ್ರಾಸ್ ಬೆಲ್ಟ್ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಒಂದು ಸೈಡು ಮೂರುವರೆ, ಇನ್ನೊಂದು ಸೈಡು ಮೂರು ಇಂಚಿನಷ್ಟು. ನಾನು ಏನು ಕಟ್ ಮಾರ್ಕ್ ಹಾಕ್ಕೊಂಡಿದ್ನಲ್ಲ ಅದಕ್ಕೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏನು ಎಕ್ಸ್ಟ್ರಾ ಚೇಂಜಸ್ ಏನು ಮಾಡ್ತಾಯಿಲ್ಲ. ನೋಡ್ತಾ ಇದ್ದೀರಲ್ಲ, ಇದು ಮೂರು ಇಂಚಿನಷ್ಟು, ಈ ಸೈಡಲ್ಲಿ ಮೂರು ಇಂಚಿನಷ್ಟು. ಇನ್ನು ಎರಡು ಪೀಸು ಲೈನಿಂಗ್ ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು. ನಾನು ಈ ಬ್ಲೌಸಿಗೆ ಪೈಪಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನೀಗ ಆಲ್ರೆಡಿ ಪೈಪಿಂಗ್ ಮಾಡೋದು ಯಾವ ಯಾವ ಥರ ಮಾಡೋದು ಅಂತ ಮೂರ್ನಾಲ್ಕು ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಬೇರೆ ಬೇರೆ ಟೈಪಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಎಲ್ಲ ಥರನೂ ತೋರಿಸ್ಕೊಟ್ಟಿದ್ದೀನಿ. ನಾವು ನೋಡಿ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ, ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು. ಡಬಲ್ ಕಲರಲ್ಲಿ ಮಾಡ್ಕೋಬೋದು, ಸಿಂಗಲ್ ಕಲರಲ್ಲಿ ಮಾಡ್ಕೋಬೋದು. ಕಾಣದೇ ಇರೋ ಥರ ಕೂಳೆ ಏನು ಕಾಣದೇ ಇರೋ ಥರನೂ ಇನ್ವಿಸಿಬಲ್ಲು ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಥ್ರೆಡ್ ಹಾಕದಂಗೂ ಪೈಪಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಪ್ಲೇಲಿಸ್ಟಲ್ಲಿ ಒಂದ್ಸರಿ ಚೆಕ್ ಮಾಡಿ. ನಾನು ಮೇನ್ ಬಟ್ಟೆ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬ್ಲೌಸ್ ಬ್ಯಾಕ್ ಸೈಡಿಗೆ ಬರುತ್ತೆ. ಸಣ್ಣ ಬಾರ್ಡ್ರು ಯಾವಾಗಲೂ ಬ್ಯಾಕ್ ಸೈಡಿಗೆ ಕಟ್ ಮಾಡ್ಕೊಳ್ಳಿ. ದೊಡ್ಡ ಬಾರ್ಡರ್ ಇರುತ್ತಲ್ಲ ಅದು ತೋಳಿಗೆನೆ ಕಟ್ ಮಾಡ್ಕೋಬೇಕು. ಇದು ಫ್ರಂಟ್ ಪೋರ್ಷನ್ನಿಂದಿದ್ದು. ಹಾಗೆ ಕ್ರಾಸ್ ಬೆಲ್ಟ್ಗೆ ಮತ್ತು ತೋಳಿಗೆ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಇಲ್ಲೊಂದು ಸ್ವಲ್ಪ ಪೀಸ್ ಹಚ್ಚಬೇಕು. ಇದು ಪೀಸ್ ಹಚ್ಚ.